ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ ನಾನು ಇಂದು ಗೌತಮ ಬುದ್ಧರ ಜೀವನ ಚರಿತ್ರೆ, ಗೌತಮ ಬುದ್ಧರ ಒಂದು ಜೀವನ ಚರಿತ್ರೆ ಬಗ್ಗೆ ನಾನು ಇಂದು ಒಂದು ಪ್ರಬಂಧ ಅವರ ಬಗ್ಗೆ ತಿಳಿಸಿಕೊಡುತ್ತೇನೆ. ಗೌತಮ ಬುದ್ಧ ಕೃಷ್ಣಪೂರ್ವ 567ರಿಂದ 487 ಅವರ ಕಾಲವಾಗಿತ್ತು. ಬೌದ್ಧ ಧರ್ಮ ಸ್ಥಾಪಕ ಗೌತಮ ಬುದ್ಧ. ಯಾವ ಧರ್ಮದ ಸ್ಥಾಪಕ ಎಂದರೆ ಬೌದ್ಧ ಧರ್ಮದ ಸ್ಥಾಪಕ ಗೌತಮ ಬುದ್ಧ. ಗೌತಮ ಬುದ್ಧನ ರಾಜ ಕಪಿಲವಸ್ತು. ಗೌತಮ ಬುದ್ಧನ ರಾಜ ಯಾವುದಂದರೆ ಕಪಿಲವಸ್ತು. ಗೌತಮ ಬುದ್ಧರು ಲುಂಬಿನಿ ವನದಲ್ಲಿ ವೈಶಾಖ ಶುದ್ಧ ಪೂರ್ಣಿಮೆಯಂದು ಶುದ್ಧೋಧನ ಮತ್ತು ಮಾಯಾದೇವಿಯವರ ಮಗನಾಗಿ ಕ್ರಿಸ್ತಪೂರ್ವ 567ರಲ್ಲಿ ಜನಿಸಿದರು. ಗೌತಮ ಬುದ್ಧರು ಲುಂಬಿನಿ ವನದಲ್ಲಿ ವೈಶಾಖ ಶುದ್ಧ ಪೂರ್ಣಿಮೆಯಂದು ಶುದ್ಧೋಧನ ಮತ್ತು ಮಾಯಾದೇವಿಯವರ ಮಗನಾಗಿ ಕ್ರಿಸ್ತಪೂರ್ವ 567ರಲ್ಲಿ ಜನಿಸಿದರು. ಗೌತಮ ಬುದ್ಧನ ಮೊದಲ ಹೆಸರು ಸಿದ್ಧಾರ್ಥ. ಮಗುವಿಗೆ ಕೇವಲ 7 ದಿವಸವಿರುವಾಗ ತಾಯಿ ಅಸುನೀಗಿದರು. ನಂತರ ಮಗುವನ್ನು ಎರಡನೆಯ ತಾಯಿ ಬೆಳೆಸುತ್ತಾರೆ. ಸಿದ್ಧಾರ್ಥನ ಹೆಂಡತಿ ಯಶೋಧರೆ, ಪಂಗಡ ಶಾಕ್ಯ ಪಂಗಡ, ಮಗ ರಾಹುಲ. ನಿಮಗೆ ಈ ಬುದ್ಧನ ಜೀವನ ಚರಿತ್ರೆ, ಗೌತಮ ಬುದ್ಧನ ಜೀವನ ಚರಿತ್ರೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸಿದ್ಧಾರ್ಥ ಪೂರ್ವ ಸೂಚನೆ ಕೊಡದೆ ತನ್ನ ಸಾರಥಿ ಚನ್ನನೊಂದಿಗೆ ನಗರ ಸಂಚಾರಕ್ಕೆ ಹೊರಟನು. ಮಾರ್ಗದಲ್ಲಿ ವಯಸ್ಸಾದ ಮುದುಕನನ್ನು, ರೋಗಿ, ಶವ, ಸನ್ಯಾಸಿಯನ್ನು ಕಂಡು ಚಿಂತೆ ಮಾಡುತ್ತಾನೆ, ಮನದಲ್ಲಿ ವಿರಕ್ತ ಹೊಂದುತ್ತಾನೆ. ಆ ಸಮಯದಲ್ಲಿ ಅವನ ಮುಂದೆ ಸನ್ಯಾಸಿ ಬರುತ್ತಾನೆ. ಅದುವರೆಗೂ ಅಂಥ ಸನ್ಯಾಸಿಯನ್ನು ನೋಡಿರಲಿಲ್ಲ. ಗೌತಮ ಬುದ್ಧನಿಗೆ ಯಾವುದೇ ಕಷ್ಟ ಕಾರ್ಪಣ್ಯಗಳು ಗೊತ್ತಾಗಬಾರದೆಂದು ಗೌತಮ ಬುದ್ಧನ ತಂದೆ, ಸಿದ್ಧಾರ್ಥನ ತಂದೆ ಅವನನ್ನು ರಾಜ ಅರಮನೆಯಲ್ಲಿ ತುಂಬ ಸಂಭ್ರಮದಿಂದ, ತುಂಬ ಖುಷಿಯಿಂದ, ರಾಜ ವೈಭವದಿಂದ ಬೆಳೆಸಿರುತ್ತಾನೆ. ಅವನಿಗೆ ಯಾವುದೇ ಕಷ್ಟ ಕಾರ್ಪಣ್ಯಗಳು ಗೊತ್ತಾದರೆ ಅವನ ಹುಟ್ಟಿದಾಗ ಅವರ ಜ್ಯೋತಿಷ್ಯರು ಬಂದು ಅವನನ್ನು ಮುಂದೆ ದೊಡ್ಡ ಸನ್ಯಾಸಿ ಆಗುತ್ತಾನೆ ಎಂದು ಹೇಳಿರುತ್ತಾರೆ. ಅದಕ್ಕೋಸ್ಕರ ನನ್ನ ಮಗ ಸನ್ಯಾಸಿ ಆಗಬಾರದು, ಅವನಿಗೆ ಆ ತೊಂದರೆ ಬರಬಾರದು ಎಂದು ಗೌತಮ ಬುದ್ಧನ ತಂದೆ ಏನು ಮಾಡ್ತಾನಂದರೆ ಅವನಿಗೆ ಯಾವುದೇ ಕಷ್ಟ ಕಾರ್ಪಣ್ಯಗಳನ್ನು ತೋರಿಸದೇ ಬೆಳೆಸಿರುತ್ತಾರೆ. ಆದರೆ ಒಂದು ದಿನ ಗೌತಮ ಬುದ್ಧರು ಏನು ಮಾಡ್ತಾರೆಂದರೆ ಕಾಡಿನತ್ತ ಸಂಚಾರ ಬೆಳೆಸಿದಾಗ ಆಗ ಈ ನಾಲ್ಕು ಯಾವ್ಯಾವಂದರೆ ಮುದುಕನು, ರೋಗಿ, ಶವ, ಸನ್ಯಾಸಿಯನ್ನು ಕಂಡು ಚಿಂತೆ ಮಾಡುತ್ತಾನೆ, ಮನದಲ್ಲಿ ವಿರಕ್ತಿ ಹೊಂದುತ್ತಾನೆ. ಆ ಸಮಯದಲ್ಲಿ ಅವನ ಮುಂದೆ ಸನ್ಯಾಸಿ ಬರುತ್ತಾನೆ. ಅದುವರೆಗೂ ಅಂತಹ ಸನ್ಯಾಸಿಯನ್ನು ನೋಡಿರಲಿಲ್ಲ, ಯಾಕಂದರೆ ರಾಜ ವೈಭೋಗದಲ್ಲಿ ಬೆಳೆದಿರ್ತಾನೆ. ಆ ಸನ್ಯಾಸಿಯನ್ನು ನೀನು ಯಾರು ಎಂದು ಪ್ರಶ್ನಿಸಿದಾಗ ಅವನು ಜನನ ಮರಣಗಳೆಲ್ಲವೂ ಪ್ರಪಂಚದೊಳಗೆ ಇರುವವು. ಮಾನವನು ತಿಳಿದು ತಿಳಿದು ಕ್ಷಣಿಕ ಸುಖಕ್ಕಾಗಿ ಆಸೆಪಟ್ಟು ಸಾಗರದಷ್ಟು ದುಃಖ ಪಡುವುದನ್ನು ನೋಡಿ ಬೇಸರಗೊಂಡು ಕಾಡು ಮೇಡು ಅಲಿದಾಡುತ್ತಾ ಸುಖವಾಗಿ ಇದ್ದೇನೆ. ನಾನು ಬಂಧು ಬಳಗ ಬಿಟ್ಟು ನೆಮ್ಮದಿಯಿಂದ ಇದ್ದೇನೆ. ಸನ್ಯಾಸಿ ಮಾತು ಕೇಳಿ ಒಮ್ಮೆಲೆ ಅವನ ಮನಸ್ಸು ಶಾಂತವಾಗಿ ಒಂದು ದೃಢ ನಿರ್ಧಾರ ಮಾಡಿತ್ತು. ವೃದ್ಧ, ರೋಗಿ, ಶವ, ಸನ್ಯಾಸಿ ದರ್ಶನದಿಂದ ಸಿದ್ಧಾರ್ಥ ಜೀವನದಲ್ಲಿ ಅಗಾಧ ಮಾರ್ಪಾಡು ಆಗುತ್ತದೆ. ಜನನ ಮರಣಗಳಿಗೆ, ದುಃಖಗಳಿಗೆ ಕಾರಣಗಳನ್ನು ಹುಡುಕಬೇಕು ಎಂಬ ಹಂಬಲ ಹೆಚ್ಚಾಗುತ್ತದೆ. ಈ ಜನನ ಮರಣ, ಈ ದುಃಖಗಳಿಗೆ ಕಾರಣ ಏನು ಎಂಬುದನ್ನು ಹುಡುಕಬೇಕು ಎಂಬ ಹಂಬಲ ಗೌತಮ ಬುದ್ಧನಿಗೆ ಹೆಚ್ಚಾಗುತ್ತದೆ. ನಂತರ ಈ ಮಿಸ್ ಆಯಿತು. ಈ ಬಂಧನದ ಪರಿತ್ಯಾಗ ಮಾಡಿ ಕಾಡಿಗೆ ಹೋಗುವುದೇ ಸರಿಯಾದ ತೀರ್ಮಾನ ಎಂದು ಭಾವಿಸುತ್ತಾನೆ. ಆಗ ತನ್ನನ್ನು ನಂಬಿದವರಿಗೆ ತನ್ನ ಅಗಲಿಕೆಯಿಂದ ಎಷ್ಟು ನೋವಾಗುತ್ತೆ ಎಂದು ಯೋಚಿಸುತ್ತಾನೆ. ಮನದಲ್ಲಿ ವಿಚಾರ ಮಾಡುತ್ತಾನೆ, ನನ್ನನ್ನು ನಂಬಿದಂಥ ನನ್ನ ಪತ್ನಿ ಹಾಗೂ ನನ್ನ ಮಗ, ನನ್ನ ತಂದೆಯವರಿಗೆ ಎಷ್ಟು ನೋವಾಗುತ್ತೆ ಎಂದು ವಿಚಾರ ಮಾಡಿ ರಾಜ್ಯಕ್ಕೆ ಹಿಂದಿರುಗುತ್ತಾನೆ. ಸಿದ್ಧಾರ್ಥನು ತನ್ನ ತಂದೆ ಶುದ್ಧೋಧನ ಬಳಿ ಹೋಗಿ ನಾನು ಸನ್ಯಾಸಿ ಆಗುತ್ತೇನೆಂದು ಹೇಳುತ್ತಾನೆ. ಆದರೆ ಆಗ ಶುದ್ಧೋಧನ ಒಪ್ಪುವುದಿಲ್ಲ. ನೀವು ಸನ್ಯಾಸಿ ಆಗುವುದು ಬೇಡವೆಂದು ತನ್ನ ಮಗನಿಗೆ ತಿಳಿಸಿ ಹೇಳುತ್ತಾನೆ. ಆಗ ಗೌತಮ ಬುದ್ಧರು ತನ್ನ ತಂದೆ ಹತ್ರ ಪ್ರಶ್ನೆ ಕೇಳುತ್ತಾರೆ, ನೀವು ನನಗೆ ಒಂದು ಭಾಷೆ ಕೊಡಬೇಕು, ಅದರ ಪ್ರಕಾರ ನೀವು ಕೊಟ್ಟರೆ ನಾನು ಸನ್ಯಾಸಿ ಆಗುವುದಿಲ್ಲ ಎಂದು ಹೇಳುತ್ತಾರೆ. ಅದು ಏನೆಂದರೆ, ನನಗೆ ಮರಣ ಬರಬಾರದು ಮತ್ತು ನನಗೆ ಯಾವುದೇ ರೋಗಗಳು ಬರಬಾರದು, ನಾನು ಚಿರಕಾಲ ಸುಖವಾಗಿ ಬದುಕಬೇಕು, ನನಗೆ ದುಃಖ ಬರಬಾರದು, ಇದನ್ನು ನೀವು ನೀಡಿದರೆ ನಾನು ಸನ್ಯಾಸಿಯಾಗುವುದಿಲ್ಲವೆಂದು ತನ್ನ ತಂದೆ ಹತ್ರ ಕೇಳುತ್ತಾನೆ. ಆಗ ಆ ತಂದೆಗೆ ಉತ್ತರವೇ ಗೊತ್ತಾಗದೆ ಶುದ್ಧೋಧನಿಗೆ ಉತ್ತರವೇ ಹೇಳಲು ತಿಳಿಯದೆ ಸುಮ್ಮನಾಗಿ ಬಿಡುತ್ತಾರೆ. ಆಗ ಸಿದ್ಧಾರ್ಥನು ತನ್ನ ತಂದೆ ಶುದ್ಧೋಧನ ಹೋಗಿ ನಾನು ಸನ್ಯಾಸಿ ಆಗುತ್ತೇನೆಂದು ಹೇಳುತ್ತಾನೆ. ತನ್ನ ಹೆಂಡತಿ ಮುಖವನ್ನು ನೋಡಿ ನಡು ರಾತ್ರಿ ಹೆಂಡತಿ ಮತ್ತು ಮಗುವಿನ ಮುಖವನ್ನು ನೋಡಿ ನಡುರಾತ್ರಿ ಕಾಡಿನತ್ತ ಪ್ರಯಾಣ ಬೆಳೆಸುತ್ತಾನೆ. ಸಾಧನೆ ಸಿದ್ಧಿಗಾಗಿ ಹೊರಡುತ್ತಾನೆ. ಭಾರ್ಗವ ಆಶ್ರಮಕ್ಕೆ ಬಂದು ನಂತರ ಮಗಧ ರಾಜ್ಯಕ್ಕೆ ಹೊರಡುತ್ತಾನೆ. ಸಿದ್ಧಾರ್ಥನು ತನ್ನ ರಾಜ್ಯವನ್ನು ಬಿಟ್ಟು ಬಂದಾಗ ಕೇವಲ 29 ವಯಸ್ಸು ಆಗಿತ್ತು. ಬೂದಿ ವೃಕ್ಷದ ಬಳಿ ಕುಳಿತು ಧ್ಯಾನ ಆರಂಭಿಸಿದನು. ಸಿದ್ಧಾರ್ಥನು 7 ವಾರ ಧ್ಯಾನ ಮಾಡುತ್ತಾ ಕುಳಿತನು. ಆಗ ವೈಶಾಖ ಹುಣ್ಣಿಮೆ ದಿನ ಸಂಕಲ್ಪ ಸಿದ್ಧಿಯಾಯಿತು. ಸೂರ್ಯೋದಯವಾಗುವುದರೊಳಗೆ ಬೂದಿ ವೃಕ್ಷದೊಳಗೆ 4 ಜಾವದ ಅನುಭವ ಪಡೆದು ಧ್ಯಾನ ಯೋಗಿಯಾಗುತ್ತಾನೆ. ಜ್ಞಾನೋದಯ ಪಡೆದ ಸ್ಥಳವೇ ಬುದ್ಧ ಗಯಾ. ಇದು ಈಗಿನ ಬಿಹಾರ್ ರಾಜ್ಯದ ಗಯಾ ಎಂಬ ಜಿಲ್ಲೆಯಲ್ಲಿದೆ. ಬುದ್ಧನ ಮೊದಲ ಶಿಷ್ಯ ಆನಂದ. ಬುದ್ಧನಿಗೆ ಮೊದಲು ಭಿಕ್ಷೆ ನೀಡಿದ ಮಹಿಳೆ ಎಂದರೆ ಸುಜಾತ. ಬುದ್ಧ ಎಂದರೆ ನಿದ್ದೆಯಿಂದ ಎದ್ದವನು.
ಜಾಗೃತನಾದವನು, ಜ್ಞಾನಿ, ವಿಕಸಿತ, ಎಲ್ಲವನ್ನು ತಿಳಿದವನು. ಆಸೆಯೇ ದುಃಖಕ್ಕೆ ಮೂಲ ಕಾರಣ. ಆಸೆಯನ್ನು ತ್ಯಜಿಸಿದವನು ದುಃಖದಿಂದ ದೂರವಾಗುವನು. ಈ ತತ್ವ ಈಗಲೂ ಅಜರಾಮರವಾಗಿದೆ. ಬುದ್ಧನು ನೀಡಿದಂಥ ಒಂದು ತತ್ವ ಯಾವುದಂದರೆ ಆಸೆಯೇ ದುಃಖಕ್ಕೆ ಮೂಲ ಕಾರಣ. ಆಸೆಯನ್ನು ತ್ಯಜಿಸಿದವನು ದುಃಖದಿಂದ ದೂರವಾಗುತ್ತಾನೆ. ಅಂದರೆ ನಾವು ಯಾವುದೇ ಆಸೆಗಳಿಲ್ಲದೆ ಇದ್ದರೆ ನಾವು ಯಾವುದೇ ದುಃಖಕ್ಕೆ ಕಾರಣವಾಗುವುದಿಲ್ಲ. ಆಸೆಯನ್ನು ತ್ಯಜಿಸಿದವನು ದುಃಖದಿಂದ ದೂರಾಗುತ್ತಾನೆ. ಎಲ್ಲ ಆಸೆಗಳನ್ನು ತ್ಯಜಿಸಿದರೆ ನಮಗೆ ಯಾವುದೇ ದುಃಖ ಬರುವುದಿಲ್ಲ. ಈ ತತ್ವ ಈಗಲೂ ಕೂಡ ಅಜರಾಮರವಾಗಿದೆ. ಗೌತಮ ಬುದ್ಧರು ತಮ್ಮ ಬೋಧನೆಗಳನ್ನು ಮಾಡುತ್ತಾ 487ರಲ್ಲಿ ಕುಶಿನಗರದಲ್ಲಿ ತಮ್ಮ ಕೊನೆಯ ಉಸಿರು ಬಿಡುತ್ತಾರೆ. ಅವರು 80ನೇ ವರ್ಷದಲ್ಲಿ ಮರಣ ಹೊಂದುತ್ತಾರೆ. ಅವರು ಬರೆದಂಥ ತ್ರಿಪಿಟಕಗಳು ಯಾವ್ಯಾವೆಂದರೆ ವಿನಯ ಪಿಟಕ, ಸುತ್ತ ಪಿಟಕ, ಅಭಿಧಮ್ಮ ಪಿಟಕ. ಅವರ ಪಂಗಡಗಳು ಹೀನಾಯಾನ, ಮಹಾಯಾನ. ಮೂಲ ತತ್ವಗಳು ಸತ್ಯ, ಅಹಿಂಸೆ, ಆಸೆ, ಅಸ್ತೇಯ, ಬ್ರಹ್ಮಚರ್ಯ. ಮೂಲ ತತ್ವಗಳಂದರೆ ಜ್ಞಾನ, ಗುರಿ, ಮಾತು, ಪ್ರಯತ್ನ, ಕಾರ್ಯ, ತಿಳುವಳಿಕೆ, ದೃಷ್ಟಿಕೋನ, ಜೀವನ ವಿಧಾನ. ಇವೆಲ್ಲವೂ ಆಸೆಯೇ, ಇವೆಲ್ಲವೂ ಬುದ್ಧನ, ಯಾರಂದರೆ ಗೌತಮ ಬುದ್ಧನವರು, ಬುದ್ಧನ ಜೀವನ ಚರಿತ್ರೆವಾಗಿದೆ. ಗೌತಮ ಬುದ್ಧ ಎಂದರೇನು? ಗೌತಮ ಬುದ್ಧನ ಕಾಲ ಯಾವುದು? ಗೌತಮ ಬುದ್ಧನ ಧರ್ಮ ಸ್ಥಾಪಕ ಯಾವುದು? ಬೌದ್ಧ ಧರ್ಮ ಸ್ಥಾಪಕ ಗೌತಮ ಬುದ್ಧ. ಈ ರೀತಿಯಾಗಿ ಗೌತಮ ಬುದ್ಧನ ನಾವು ಜೀವನ ಚರಿತ್ರೆ ನೋಡಬೇಕು. ಅವರು ಯಾಕೆ ಸನ್ಯಾಸಿಯಾದರು? ಅವರು ಸನ್ಯಾಸಿಗೆ ಮುಖ್ಯ ಕಾರಣವೇನು? ಅವರ ಶಿಷ್ಯರ್ಯಾರು? ಇವೆಲ್ಲವೂ ಗೌತಮ ಬುದ್ಧನ ಜೀವನ ಚರಿತ್ರೆಯಾಗಿದೆ. ನೀವು ಇದನ್ನು ಪ್ರಬಂಧ ಮೂಲಕವಾಗಿ ಬರೀಬೋದು. ಗೌತಮ ಬುದ್ಧನ ಜೀವನ ಚರಿತ್ರೆ ಮೂಲಕವಾಗಿ ನಾವು ಬರೀಬೋದು. ನಿಮಗೆ ಈ ಗೌತಮ ಬುದ್ಧನ ಜೀವನ ಚರಿತ್ರೆ, ಗೌತಮ ಬುದ್ಧನ ಪ್ರಬಂಧ, ನಿಮಗೆ ಈ ಗೌತಮ ಬುದ್ಧನ ಬಗ್ಗೆ ನಾ ಹೇಳಿದ್ದು ತುಂಬ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ನನ್ನ ತುಂಬು ಹೃದಯದ ಧನ್ಯವಾದಗಳು ಅವರಿಗೆ. ಇಷ್ಟು ಹೇಳಿ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸುತ್ತೇನೆ.